Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಸಿಂಪಲ್ಲಾಗಿ ನಾನು ಒಂದು ಎಗ್ ರೈಸ್ ಮಾಡ್ತಾ ಇದ್ದೀನಿ. ಎಗ್ ರೈಸ್ ಜೊತೆಗೆ ಹಾಗೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತಮ್ಲೈನ್ ನೋಡಿ ಆಲ್ರೆಡಿ ಎಲ್ರಿಗೂ ಶಾಕ್ ಆಗಿದೆಯಾ? ಶಾಕ್ ಆಗಲಿ ಅಂತಲೇ ತಮ್ಲೈನ್ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಖಂಡಿತ ನಾನು SLC ಓದೋದಕ್ಕೆ ಹೋಗ್ತಾ ಇದ್ದೀನಿ. ಅಡ್ಮಿಷನ್ ಆಗಿದ್ದೀನಿ SLCಗೆ. ಅದಕ್ಕೆ ಯಾರ ಲೈವ್ಗೂ ಬರ್ತಾ ಇಲ್ಲ, ಯಾರೂ ಬೇಜಾರು ಮಾಡ್ಕೊಬೇಡಿ. ಓದಬೇಕು ಅನ್ನೋದೊಂದು ಚಾಲೆಂಜ್ನ ನಮ್ಮ ಟೀಚರ್ ಒಬ್ಬರು ಕೊಟ್ಟಿದ್ದಾರೆ. SLC pass ಆಗೇ ಆಗ್ತೀರಾ, ಓದಿ ಅಂತ ಹೇಳಿ. ಅವರು ನನ್ನ ಮಕ್ಕಳಿಗೆ ಟೀಚರ್ ಆಗಿದ್ದರು. ಅವರು SLC ಇದರಲ್ಲಿ ಚೆನ್ನಾಗಿ ಓದಿಸಿ ಮಾರ್ಕ್ಸ್ ಎಲ್ಲ ಬಂದಿದೆ. ಅವರು ಕೂಡ ಇವಾಗ ನನಗೆ ಪ್ರೋತ್ಸಾಹ ನೀಡ್ತಿದ್ದಾರೆ, ಓದ್ಬೋದು, ಓದಿ ಏಜಲ್ಲಿ ಅಂತ ಹೇಳಿ. ಸ್ವಲ್ಪ ಬಿಸಿಲಲ್ಲೆಲ್ಲ ನಿಂತ್ಕೊಂಡು ವ್ಯಾಪಾರ ಮಾಡೋದು ಕಮ್ಮಿ ಆಗುತ್ತೆ, SLC ಓದಿದ್ರೆ ಏನಾದರೂ ಒಂದು ಕೆಲಸ ಮಾಡ್ಬೋದು ಅಂತ ಹೇಳಿ ನನಗೆ ಪ್ರೋತ್ಸಾಹ ನೀಡ್ತಿದ್ದಾರೆ. ಅವರ ಒಂದು ಭರವಸೆಯಿಂದ, ಒಂದು ಚಾಲೆಂಜಿಂದ ನಾನು ಓದಬೇಕು ಅಂತ ಮನಸ್ಸಿಗೆ ತಗೊಂಡಿದ್ದೀನಿ. ಇಷ್ಟು ದಿನ ಅವರು ಒಂದು 5 ವರ್ಷದಿಂದ ಹೇಳ್ತಾಯಿದ್ರು, ಡೀಲಿ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಅಯ್ಯೋ, ಈ ಏಜಲ್ಲಿ ಏನು ಓದೋಕೆ ಹೋಗೋದು, ಈ ಏಜಲ್ಲಿ ಏನು ಟ್ಯೂಷನ್ಗೆ ಹೋಗೋದು ಅಂತ ಹೇಳಿ. ನನಗೆ ಕನ್ನಡ ಬಿಟ್ಟರೆ ಇಂಗ್ಲೀಷ್, ಹಿಂದಿ ಏನೂ ಬರೋದಿಲ್ಲ. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಈಗ YT ಶುರು ಮಾಡಿದ್ಮೇಲೆ ನನ್ನ ಮಕ್ಕಳು ಟ್ಯೂಷನ್ಗೆ ಹೋಗ್ತಿದ್ರಲ್ವ, ಅಲ್ಲಿ ಅವ್ರ ಮನೆಗೆ ಒಬ್ಬರು ಹೋಗ್ತಾಯಿದ್ರು. ಇಬ್ಬರು ಮಕ್ಕಳು ಕೂಡ ಅವ್ರನ್ನ ಕರ್ಕೊಂಬರಕ್ಕೆ ಹೋಗುವಾಗ ಅವ್ರು ಹೇಳ್ಕೊಡೋದು ನೋಡಿ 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 ನನ್ನ ಮಕ್ಕಳನ್ನ ಬಂದು ಕೇಳ್ತಾ ಇದ್ದೆ ಏನದು ಅಂತ ಹೇಳಿ. ಆವಾಗ ನಮ್ಮ ಮಗಳು ತಿಳಿಸಿ ಹೇಳ್ತಾಯಿದ್ರು. ಮತ್ತು ಇವಾಗ ನಾನು ಲೈವ್ ಅಂತ ಯಾವಾಗ ಸ್ಟಾರ್ಟ್ ಮಾಡಿದೆ, ಆ ಲೈವಲ್ಲೂ ಕೂಡ ನನಗೆ ಬರೋರ ಹೆಸ್ರನ್ನ ಓದೋಕ್ಕೆ ಬರ್ತಿರ್ಲಿಲ್ಲ ಅಷ್ಟು ಇಷ್ಟು. ಅಲ್ಪ ಸ್ವಲ್ಪ ಇವಾಗ ಓದ್ತೀನಿ ಅಂದರೆ ಅದಕ್ಕೆ ನನ್ನ ಮಕ್ಕಳೇ ಕಾರಣ. ಯಾಕಂದರೆ ಏನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ರು ಕೂಡ ಇದು ಹೀಗಲ್ಲ ಹಾಗೆ ಅಂತ ಏನಾದರೂ ಕೇಳಿದ್ರೆ, ಇಲ್ಲ ಅದು ಹಾಗೆ, ಆ ಅಕ್ಷರ ಹೀಗೆ ಬರುತ್ತೆ, ಈ ಅಕ್ಷರ ಹೀಗೆ ಬರುತ್ತೆ ಅಂತ ಹೇಳ್ಕೊಡ್ತಾರೆ ಮನೆಯಲ್ಲಿ. ಅದರಿಂದನೇ ನಾನು YTಲಿ ಕೂಡ ಜರ್ನಿ ಮಾಡೋಕ್ಕೆ ಸಾಧ್ಯ ಆಗಿರೋದು. ಹಾಗೆ ಇಷ್ಟು ಓದೋಕ್ಕೆ ಬರುತ್ತೆ ಅಂದರೆ SLC exam ಬರೀಬೋದು ಅಂತ ನಮ್ಮ ಟೀಚರು ಭರವಸೆ ಕೊಟ್ಟಿದ್ದಾರೆ. ಟೀಚರ್ ಅನ್ನೋದಕ್ಕಿಂತ ಒಬ್ಬ ತಾಯಿ ಅಂತ ಹೇಳ್ಬೋದು. ನಾನು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿರೋದು ಹಾಗೇನೆ, ನಮ್ಮ ತಾಯಿ ಹೇಗೋ ಹಾಗೆ ಅವರು ಕೂಡ ಅಂತ. ನಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ, ಮತ್ತು ನಾನು ಅವ್ರ ಮನೆಗೆ ಹೋದರೆ ಟೀಚರ್ ಮನೆಗೆ ಹೋಗಿದ್ದೀನಿ ಅಂತಲೇ ಅನಿಸೋದಿಲ್ಲ, ತಾಯಿ ಮನೆಗೆ ಹೋಗಿದ್ದೀನಿ ಅಂತ ಅನಿಸುತ್ತೆ. ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೋತಾರೆ.
ಅವ್ರು 5 ವರ್ಷದಿಂದ ಹೇಳ್ತಾ ಇದ್ದಾರೆ, ಮಾಡು ಮಾಡು, ಆಗುತ್ತೆ ಆಗುತ್ತೆ, ನಿನ್ನ ಕೈಲಿ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನೇ ಕೂಡ ಈ ಏಜಲ್ಲಿ ಹೋಗಿ ಬರಿಬೇಕಾ, ಈ ಏಜಲ್ಲಿ ಹೋಗಿ ಬರಿಬೇಕಾ ಅಂತ ನಾನೇ ನನ್ನ ಮನಸ್ಸಿಗೆ ಅಂದ್ಕೊಂಡು ಹೋಗ್ತಿರ್ಲಿಲ್ಲ. ಇವಾಗ ಅಡ್ಮಿಷನ್ ಮಾಡಿ ಹೋಗಬೇಕು ಅಂತ ಹೇಳಿ ಚಾಲೆಂಜ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಖಂಡಿತ ನೀವು ಪಾಸ್ ಆಗ್ತೀರಾ, ಮಾಡಿ ಮಾಡಿ ಅಂತ ಹೇಳ್ತಿದ್ದಾರೆ. ನೋಡೋಣ ಮುಂದೆಲ್ಲ ಹೇಗೆ ಜರ್ನಿ ಇರುತ್ತೆ ಅಂತ ಅಲ್ವಾ ಫ್ರೆಂಡ್ಸ್? ಒಂದೇ ಸಮ ಎಲ್ರದ್ದು ಇರೋಕ್ಕಾಗಲ್ಲ ಅಲ್ವಾ? ನನ್ನ ಜರ್ನಿ ಮುಂದೆ SLC ಸ್ವಲ್ಪ ವೈದ್ಯ ಕಡೆ ಗಮನ ಬಿಟ್ಟು SLC ಕಡೆ ಓದೋದ್ರ ಕಡೆ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ತುಂಬ ಜನ ಲೈವ್ಗೆ ಬರ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಲೈವ್ಗೆ ಬರ್ತಾ ಇಲ್ಲ ಅನ್ನೋ ಕಾರಣನೇ ಇದು. ಅದಕ್ಕೆ ಎಲ್ರಿಗೂ ಉತ್ತರ ಕೊಡಬೇಕು ಅಂತಲೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಸಾಂಗ್ಸ್ ವಿಡಿಯೋಗಳನ್ನ ಹಾಕೋತಾ ಇದ್ದೀನಿ. ಟೈಮ್ ಇರುವಾಗ ಇಷ್ಟೊತ್ತಲ್ಲಿ ವಿಡಿಯೋನ ಮಾಡ್ಕೊಳ್ಳೋದು, ಅಪ್ಲೋಡ್ ಮಾಡೋದು ಈ ರೀತಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನಗೂ ಟೈಮ್ ಆಗಬೇಕಲ್ವ, ಅದಕ್ಕೆ ವ್ಯಾಪಾರಕ್ಕೂ ಹೋಗಬೇಕು, ಮನೆ ಕೆಲಸ ಮುಗಿಸ್ಬೇಕು, ಇದು ಕೂಡ ನೋಡ್ಕೊಬೇಕು, ಮಕ್ಕಳನ್ನು ನೋಡ್ಕೊಬೇಕು. ಎಲ್ಲ ಕೆಲಸದ ಮಧ್ಯಾಹ್ನ ಕೂಡ ಇವಾಗ ನಾನು ಓದಬೇಕು ಅನ್ನೋದೊಂದು ಚಾಲೆಂಜನ್ನ ತಗೊಂಡಿದ್ದೀನಿ. ಇದು ಸರಿನೋ ತಪ್ಪೋ ಅಂತ ಗೊತ್ತಿಲ್ಲ, ಈ ಏಜಲ್ಲಿ ಓದಬೇಕು ಅನ್ನೋದು. ಓದೋದಕ್ಕೆ ಏಜ್ ಮುಖ್ಯ ಅಲ್ಲ ಅಂತಾರೆ. ನಾನು ಅಂದ್ಕೊಂಡಿರೋದು ಈ ಏಜಲ್ಲಿ ಏನು ಅನ್ಕೋತಾರೋ, ಮನೇಲಿ ಏನಂತಾರೋ, ಹಾಗೆ ಹೀಗೆ ಅಂದ್ಕೊಂಡು ಇಷ್ಟು ದಿನ ನಾನು ಸ್ವಲ್ಪ ತಳ್ಳಾಕಿದೆ, ಅದ್ರ ಕಡೆ ಗಮನ ಬೇಡ ಅಂತ ಹೇಳಿ. ಅದು ಏನೋ ಗೊತ್ತಿಲ್ಲ, ರೀಸೆಂಟಾಗಿ ಮಾಡಬೇಕು ಅನ್ನೋದೊಂದು ಭರವಸೆ ಬಂತು ಅವ್ರ ಕಡೆಯಿಂದ, ನಮ್ಮ ಟೀಚರ್ ಕಡೆಯಿಂದ. ನೋಡೋಣ ಏನಾಗುತ್ತೆ ಅಂತ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 4 ಹಸಿಮೆಂಚಿಕಾಯಿನ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಒಂದು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದೀನಿ. ಇಬ್ರಿಗೆ ಇವಾಗ ಸಾಂಬಾರೆಲ್ಲ ಮಾಡಬೇಕು. ಮಧ್ಯಾಹ್ನದ್ದು ಕೂಡ ನಾನು ಚಪಾತಿ ಏನಪ್ಪ ರಾಗಿ ಚಪಾತಿ ಮಾಡಿದ್ದೆ, ಚಪಾತಿನೂ ಕೂಡ ಇದೆ. ಹಾಗೆ ಬದನೆಕಾಯಿ ಪಲ್ಯ ಮಾಡಿದೆ, ಬದನೆಕಾಯಿ ಪಲ್ಯನೂ ಇದೆ. ಅದ್ರ ಜೊತೆಗೆ ಸ್ವಲ್ಪ ಎಗ್ ರೈಸ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ಒಡೆದು ಬಿಟ್ಕೊತಾ ಇದ್ದೀನಿ.
ಮೊಟ್ಟೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅತಿ ಸುಲಭವಾಗಿ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಹಸಿಮೆಣ್ಸಿಕಾಯಿ ಪೌಡ್ರ್ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿಕಾಯಿನೂ ಹಾಕಿದ್ದೀನಿ, ಖಾರ ನೋಡ್ಕೊಂಡು ಹಾಕೊಳ್ಳಿ. ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಫ್ರೈ ಆಗಿದೆ. ಇವಾಗ ರೈಸ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅತಿ ಸುಲಭವಾಗಿ ಒಂದು 5 ನಿಮಿಷದಲ್ಲಿ ಮಾಡ್ಕೊಳ್ಳುವಂತಹ ಎಗ್ ರೈಸ್. ಯಾವುದೇ ಸೋಯಾ ಸಾಸ್ ಆಗಲಿ, ಯಾವುದೇ ಮಸಾಲೆ ಆಗಲಿ ನಾನು ಜಾಸ್ತಿ ಬಳಸಿಲ್ಲ. ನೋಡ್ಬೋದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ, ಎರಡು ಮೊಟ್ಟೆ ಇದ್ದರೆ ಸಾಕು. ನಾವು ಯಾವುದು ಸುಲಭವಾಗಿ ಮಾಡ್ತೀವಿ ಅದು ತುಂಬಾ ಟೇಸ್ಟ್ ಇರುತ್ತೆ. ಅತಿ ಜಾಸ್ತಿ ಮಸಾಲೆ ಹಾಕಿ ಮಾಡೋದು ಕೂಡ ಒಂದೊಂದು ಸರಿ ಟೇಸ್ಟ್ ಕೊಡೋದಿಲ್ಲ. ಈ ಥರ ಸಿಂಪಲಾಗಿ ಮಾಡ್ಕೊಳ್ಳೋದೇ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿಲ್ಲ. ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ.
ನೋಡಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಮನಸ್ಸಿನ ಸಂಗಮ.